ರಾಜಕಾರಣಿಗಳು ಅಧಿಕಾರಿಗಳ ಮೇಲೆ ನಂಬಿಕೆ ಕಳ್ಕೊಂಡು ಭ್ರಷ್ಟಾಚಾರ ಅತಿರೇಕಕ್ಕೆ ಹೋದಾಗ ದೇವ್ರ ಮನೆಗೆ ಹೋಗೋದು ಅದಾಗಿದೆ. ನಮ್ಮ ಸಿಸ್ಟಮ್ ಕೊಲ್ಯಾಪ್ಸ್ ಆದಾಗ, ಆಡಳಿತ ಕೊಲ್ಯಾಪ್ಸ್ ಆದಾಗ ದೇವರೇ ದಿಕ್ಕು ಅನ್ನೋ ರೀತಿ ಎಲ್ಲ ಕಡೆ ಪೂಜೆ ಪುರಸ್ಕಾರಗಳು ನೀವೇ ನೋಡ್ತಾ ಇದ್ರಿ. ಏನಕ್ಕೆ ಜಾಸ್ತಿ ಆಗ್ತಾ ಇದೆ ಅಂದರೆ ಈ ಭ್ರಷ್ಟ ಸೊಸೈಟಿಲಿ ದೇವರೇ ನಮಗೆ ದಿಕ್ಕು ಅನ್ನೋ ರೀತಿಲಿ ಎಲ್ಲ ಸೇರ್ಕೊಂಡು ವಿಧಿ ಇಲ್ಲದೆ ಇಲ್ಲಿಗೆ ಆಗಿದೆ.
ಆಮೇಲೆ ಹ್ಞೂ
ಬರೀ ರೋಡ್ ಮಾಡ್ಕೊಂಡಾರಲ್ಲ, ನೀವು ಖುಷಿ ಪಡ್ಬೇಕು. ಕೆರೆನೇ ಎತ್ಕೊಂಡ್ಬಿಟ್ಟಿದ್ರೆ ನಮಗೆ ಖುಷಿ, ಅಯ್ಯೋ ಕೆರೆ ಉಳ್ದೋಗೈತೆ ಅಂತ. ಬರೀ ರೋಡ್ ಹೋಗೈತೆ ಕೆರೆಯಲ್ಲಿ ಅನ್ನೋದೇ ಸ್ಯಾಟಿಸ್ಫ್ಯಾಕ್ಷನ್. ಕೆರೆಗಳು ಒಟ್ಟಾಗೈತೆ, ಕಾಡು ಒಟ್ಟೋಗೈತೆ. ಆಮೇಲೆ ಮಾಲೂರಲ್ಲಿ ಕೆರೆಗೆ ಹದಿನೆಂಟು ಕೋಟಿ ಬಿಲ್ಲು ಮಣ್ಣೆತ್ತಿಂಗ್ ಹಾಕೋಕ್ಕೆ.
ಹ್ಞೂ
ಯಾರಿಗೆ ದೂರು ಕೊಡೋದು ನಾವು? ಎಲ್ಲರೂ ಶಾಮೀಲ್ ಅಧಿಕಾರಿಗಳೆಲ್ಲ. ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ, ಒಂದು ರಾಜ್ಯ ಮಟ್ಟದಲ್ಲಿ ಇದನ್ನೆಲ್ಲ ತರಬೇಕು ಗಮನಕ್ಕೆ, ಇಲ್ಲಾಂದರೆ ಇದು ಕೊನೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ನೀವು ಬರೀ ಒಂದು ಕೆರೆ ಹೇಳ್ತಾ ಇದ್ದೀರಿ, ಬಗುರುಕುಂ ಸಾಗುವಳಿಲಿ ಬರ್ಕೊಬಿಟ್ಟವ್ರೆ ರೂ ನೂರಿಪ್ಪತ್ತೆರಡು ಎಕರೆ ಕಂಡಿಡ್ದು ವಾಪಸ್ ಮಾಡಿಸ್ದೆ. ಮತ್ತೆ ಬಂಡೆ ಹೊಸೂರ್ ಹತ್ರ ಹನ್ನೊಂದು ಎಕರೆ ಕೋರ್ಟಲ್ಲಿ ಆರ್ಡರ್ ಮಾಡ್ದಂಗೆ ಎಕ್ಸ್ಪಾರ್ಟಿ ಆರ್ಡರ್ ಮಾಡಿಸ್ಕೊಂಡು ಖಾತೆ ಮಾಡಿದ್ದಾರೆ. ಯಾರಿಗೆ? ಒಬ್ಬ ವೇರ್ ಹೌಸ್ ಓನರ್ಸ್ಗೆ ಸರ್ಕಾರಿ ಆಸ್ತಿನ ಯಾರೋ ಒಬ್ಬನ ಮಿಡ್ಲ್ ಮ್ಯಾನ್ನ ಕ್ರಿಯೇಟ್ ಮಾಡಿ ಎಲ್ಲ ದಾಖಲೆಗಳಿರುತ್ತೆ, ಅಧಿಕಾರ ಬಂದಾಗ ವಾಪಸ್ ತಗೋತೀವಿ.
ಇಲ್ಲಿ ಮಾಲೂರು
ಪಕ್ಷದವ್ರು ಇದ್ದಾರೆ, ಏನು ಮಾಡ್ಬೇಕು ನೀವು ಹೇಳಿ.
ಇದು ರಸ್ತೆ ಅಭಿವೃದ್ಧಿ
ಅದು ಸಿದ್ದರಾಮಯ್ಯನವ್ರದ್ದು ಸಿದ್ದರಾಮಯ್ಯದು ಹದಿನಾಲ್ಕು ಸೀ ಹದಿನಾಲ್ಕು ಸೀಟು ತಪ್ಪಾಗಿದೆ ಅಂತ ವಾಪಸ್ ಕೊಟ್ಟರು.
ಇಲ್ಲಿ ಕೊಲ್ ಮಾಲೂರು ತಾಲೂಕಲ್ಲಿ. ಹ್ಞೂ
ಏನಾರ ಕ್ರಮ ಆಯ್ತಾ? ನಾನು ತಪ್ಪು ಮಾಡಿಬಿಟ್ಟು ವಾಪಸ್ ಕೊಟ್ಬಿಟ್ರೆ ಕ್ರಮ ಅಂದನ? ಇಲ್ಲಿ ಡಿ ಸಿ ನಮ್ಮ ಮಾತು ಕೇಳ್ತಾರಾ? ಡಿ ಸಿಗೆ ಅರ್ಜಿ ಕೊಟ್ರೆ ಆಗ್ತದಾ? ಎ ಸಿಗೆ ಅರ್ಜಿ ಕೊಟ್ರೆ ಆಗ್ತದಾ? ತಹಸೀಲ್ದಾರ್ಗೆ ಹೇಳ್ಬೇಕಾ? ಲೋಕಾಯುಕ್ತ ಕೊಡೋದಾ? ಎಲ್ಲಿ ಕೊಡೋದು? ವಿರೋಧ ಪಕ್ಷ ಇದೆ, ಭಾರತೀಯ ಜನತಾ ಪಾರ್ಟಿ ಸದೃಢವಾಗಿದೆ. ಬೆಂಗಳೂರಲ್ಲಿ ನೂರ ಅಡಿಗೆ ನೂರು ರೂಪಾಯಿ ಫಿಕ್ಸ್ ಆಗಿರೋ ದೇಶಕ್ಕೆಲ್ಲ ಗೊತ್ತು. ಏನ್ ಮಾಡೋಕ್ಕಾಗ್ತಾ ಇದೆ ಹೇಳಿ?
ಹೌದು.
ವಿರೋಧ ಪಕ್ಷ ದಿನ ಬೈಕಂಡು, ಸೋಷಿಯಲ್ ಮೀಡಿಯಲ್ಲಿ ಬೈಕಂಡು ಅಲ್ಲಿ ಇಲ್ಲಿ ರೋಡ್ಗಳಲ್ಲಿ ಧರಣಿ ಮಾಡಿದ್ರೆ ಸಾಲ್ವ್ ಆಗ್ತದ? ಆ ಧರಣಿ ಮಾಡೋದಕ್ಕೂ ಒಂದು ಬೆಲೆ ಇರ್ಬೇಕಲ್ಲ. ಹತ್ತು ಜನ ಬಂದು ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ತಾವ್ರೆ ಅಂತಂದ್ರೆ ಯಾವ್ದಾರ ಕ್ರಮ ಆಗಿದೆಯಾ? ಎಲ್ಲ ನೋಡಿದಿರಿ. ತಹಸೀಲ್ದಾರ್ ನಿಮ್ಗೆ ಹೇಳ್ತೀನಿ, ಯುದ್ಧ ನಡೀತಾ ಇತ್ತು, ಆಪರೇಷನ್ ಸಿಂಧೂರ್.
ಹ್ಞೂ ಹೌದು.
ದೇಶ ಪೂರ್ತಿ ಆ ಕಡೆ ಈ ಕಡೆ ಬಾಂಬ್ಗಳು ಹಾಕಂತ ಇದ್ರು. ಆ ಯುದ್ಧ ನಡೀತಾ ಇದೆ. ಅವತ್ತು ತಹಸೀಲ್ದಾರ್ಗಳು ದುಡ್ಡು ತಗೊಂಡೇ ಕೆಲಸ ಮಾಡ್ರು, ಅವತ್ತು ಡಿ ಸಿ ಆಫೀಸಲ್ಲಿ ದುಡ್ಡು ತಗೊಂಡೇ ಕೆಲಸ ಆಗಿರೋದು. ದೇಶ ಎಲ್ಲ ಹೋದ್ರೂ ಪರವಾಗಿಲ್ಲ, ನನಗೆ ದುಡ್ಡು ಬೇಕು ಅನ್ನೋ ಮನೋಭಾವಕ್ಕೆ ಹೋಗಿದ್ರು. ಭ್ರಷ್ಟಾಚಾರನ ತಡೆಯೋಕೆ ಯಾವ್ದಾರ ಒಂದು ಡಿಪಾರ್ಟ್ಮೆಂಟ್ ಇದೆಯಾ?
ಧರಣಿಗಳು ಮಾಡಿ ಅಪೋಸಿಷನ್ ಎಲ್ಲಿಗೆ ಹೋಗ್ತೀರಿ? ಸುಮ್ಮನೆ ನಮ್ಮ ಜನನ ಕರ್ಕೊಂಡೋಗಿ ಧರಣಿ ಮಾಡಿಸಿ ಅವ್ರ ಮೇಲೆ ಕೇಸ್ ಹಾಕ್ಸ್ಬೇಕಷ್ಟೆ ಅಲ್ವಾ?
ಹೌದು.
ಹೇಳಿ ನೀವೇ ಪತ್ರಕರ್ತರಾಗಿ ನೀವೇ ಬರೀತೀರ ನಾಳೆ ಒಂದು ಇಶ್ಯೂ ತಗೊಂಡು. ಇವಾಗ ಕೆರೆ ನೀವೇ ಗೆಪ್ಸಿದ್ದು ನಾ ಆ ರೋಡ್ನ ಕಿತ್ತಾಕ್ಸ್ಬಿಟ್ರೆ ನೀವು ಹೇಳಿದ್ದೆಲ್ಲ ನಾನು ಕೇಳ್ತೀನಿ.
ಅಲ್ಲ, ನಿನ್ನೆ
ನೀವು ಯಾವ ಪಾರ್ಟಿಗೂ ಸೇರಿದವರಲ್ಲ.
ಹೌದು, ಕರೆಕ್ಟ್.
ನಾವು ಮಾಡಿದ್ರೆ ಪೊಲಿಟಿಕಲ್ ವೆಂಡೇಟಾ ಅಲ್ವಾ?
ಹೌದು,
ನೀವು ಮಾಡ್ಬೋದಲ್ಲ. ಮೊದಲು ಇಪ್ಪತ್ತು ವರ್ಷದಿಂದ ಒಂದು ಆರ್ಟಿಕಲ್ ಬಂದ್ಬಿಟ್ಟಿದ್ರೆ ಪೇಪರಲ್ಲಿ ನಡ್ಗೋಗ್ಬಿಟ್ಟು ರಾಜೀನಾಮೆ ಕೊಟ್ಬಿಡೋರು.
ಹ್ಞೂ, ಹೌದು.
ರಾಮಕೃಷ್ಣ ಹೆಗಡೆ ಅವರು ಫೋನ್ ಕದ್ದಾಲಿಕೆ ಪ್ರಕರಣದಲ್ಲಿ ನನ್ನ ಮೇಲೆ ಆರೋಪ ಬಂತು ಅಂತ ರಾಜೀನಾಮೆ ಕೊಟ್ಟು ಜೈಲಿಗೆ ತಗೊಂಡೋಗಿ ಹಾಕಿದ್ರು. ಇವಾಗ ಅಧಿಕಾರ ಮಾಡ್ತಾರೆ ಜೈಲಿಂದ. ಕೇಜ್ರಿವಾಲ್ ಅವ್ರು ಮಾಡಿದ್ರಲ್ಲ ಮೊನ್ನೆ. ಎಲ್ಲಿ ಮಾಡ್ಬೇಕು ಹೇಳ್ರಿ ಸ್ಟ್ರೈಕ್? ನಾಳೆಯಿಂದ ಇವತ್ತಿಂದಾನೇ ಕೂತ್ಕೊಬಿಡ್ತೀವಿ. ತಾತ್ಕಾಲಿಕವಾಗಿ ಮಾಡೋದಲ್ಲ, ಒಂದು ಎಂಡ್ ತೋರಿಸ್ಬೇಕು. ತಾರ್ಕಿಕ ಹಂತಕ್ಕೆ ತಗೊಂಡೋಗಂಗಿದ್ರೆ ಮಾಡ್ಬೋದು. ಯಾರೂ ಇಲ್ಲ, ಭಯ ಭಕ್ತಿ ಅನ್ನೋದೇ ಇಲ್ಲ, ಹೊಟ್ಟೋಗೈತೆ ಬಿಸ್ನೆಸ್ ರಾಜಕಾರಣ
ಇನ್ನೊಂದು ಹೇಳ್ತಾರೆ, ಗೊತ್ತು, ಒಬ್ಬ ಇನ್ನೊಬ್ರು ಹೇಳ್ತಾ ಇದ್ರು.
ಅಲ್ಲ. ಅವ್ರು ಹೇಳ್ತಾ ಇರೋದು ಪಾಪ ರೂಪ ಶಶಿಧರ್ ಅವ್ರಿಗೆ ಓಟ್ ಹಾಕ್ಬೇಡ್ರಿ ಅಂತ ಹೇಳೋದವ್ರು, ಇಂಡೈರೆಕ್ಟ್ ಆಗಿ ಹೇಳೋರು.
ಹ್ಞೂ, ಅಲ್ಲ ಇನ್ನು
ಅವ್ರು ಹೇಳೋದು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿನ ಓಡಿಸ್ಬೇಕು ಅಂತ ಹೇಳೋದು ಅವ್ರು ಇಂಡೈರೆಕ್ಟ್ ಆಗಿ. ನಿಮ್ಗೆ ಅದು ಅರ್ಥ ಆಗ್ತಾ ಇಲ್ಲ. ಸೋನಿಯಾ ಗಾಂಧಿ ಬೇರೆ ದೇಶದವರು, ಅವ್ರಿಗೆ ಒಂದು ಓಟ್ ಹಾಕ್ಬೇಡ್ರಿ ಅಂತ ಹೇಳೋದವ್ರು ಅಲ್ವಾ? ಅವ್ರು ಹಂಗೆ ಇಂಡೈರೆಕ್ಟ್ ಆಗಿ ಹಂಗೆ ನನಗೆಲ್ಲ ಹೇಳ್ತಾ ಇರೋದು.
ಬೇರೆ ರಾಷ್ಟ್ರದವರು.
ರೂಪಾ ಶಶಿಧರ್ ಅವ್ರಿಗೆ, ಆ ಕೊತ್ತೂರು ಮಂಜು ಪಾಪ ಅವ್ರಿಗೆ, ಅವ್ರಿಗೆಲ್ಲ ಆಗಲ್ಲ ಅವ್ರು ನೋಡಿದ್ರೆ. ಅದಕ್ಕೆ ಇಂಡೈರೆಕ್ಟ್ ಆಗಿ ನನ್ನ ಇಟ್ಕೊಂಡು ಸೋನಿಯಾ ಗಾಂಧಿ ಮೇಲೆ ಹೇಳ್ತಾ ಇರೋದು, ಬೇರೆ ದೇಶದಿಂದ ಬಂದವಳ ಅಮ್ಮನಿಗೆ ಯಾಕೆ ಓಟ್ ಹಾಕ್ತೀರಿ, ಆ ಅಮ್ಮನಿಗೆ ಯಾಕೆ ಗೌರವ ಕೊಡ್ಬೇಕು ಅನ್ನೋದು ಅವ್ರು ಹೇಳೋದು ಅಲ್ವಾ?
ಹಾಂ,
ಹೈಲೈಟ್ ಮಾಡಿ ಮಾಡಕ್ರಿ
ನೀವು ಕೇಳ್ಬೇಕು ಅವ್ರು, ಅದಕ್ಕೆ ಹೇಳೋದು.
ಹೌದು,
ಉಂಡು.
ಮತ್ತೆ ದೇಶದ ಹೆಣ್ಮಗಳು ಹುಟ್ಟಿರೋದು ಯಾವುದೇ ಕಾರಣಕ್ಕೂ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಡಿ ಅಂತ ಅವ್ರು ಹೇಳ್ತಾ ಇರೋದು ಇಂಡೈರೆಕ್ಟ್ ಆಗಿ.
ಹ್ಞೂ,
ವೇಣುಗೋಪಾಲ್ ಅವ್ರು ಬರ್ತಾರಲ್ಲ ಇನ್ಚಾರ್ಜು, ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಇನ್ಚಾರ್ಜ್ ಬಂದವ್ರೆ, ಅವ್ರಿಗೆ ಮರ್ಯಾದೆ ಕೊಡಬೇಡ್ರಿ ಅಂತ ಅವ್ರು ಹೇಳ್ತಾ ಇರೋದು. ಸುರ್ಜೇವಾಲೆ ಬರ್ತಾರಲ್ಲ, ಅವ್ರಿಗೆ ಗೌರವ ಕೊಡಬೇಡ್ರಿ, ಬೇರೆ ರಾಜ್ಯದಿಂದ ಬರ್ತಾವ್ರೆ, ನಮ್ಮ ರಾಜ್ಯ ನಾವೇ ತಿನ್ಕಂತೀವಿ, ಅವ್ರನ್ನೆಲ್ಲ ಬರ್ಸ್ಬೇಡ್ರಿ ಅಂತ ಇಂಡೈರೆಕ್ಟ್ ಆಗಿ ಅವ್ರು ಹೇಳ್ತಾರೆ.
ಹ್ಞೂ.